ಈ ಲೋಕೇನ ಸ್ವಲ್ಪ ಈ ಕಡೆ ಬಂದ್ಬಿಡ, ಸಾಕು ಬಿದ್ದಿದ್ದಿ, ಸ್ವಲ್ಪ ಈ ಕಡೆ ಬಂದ್ಬಿಡಿ ಹೇಳ್ತೀನಿ. ಲೋಕೇನ.
ಅರವಿಂದ ಬೈಕೊಂತಾರೆ ಅವ್ರು, ಹಿಂದೆ ಬಂದ್ಬಿಟ್ಟು ಹೇಳ್ತೀನಿ.
ಬಿಜೆಪಿ ಬೆಂಬಲಿತರಿಗೆ ಪಿಎಲ್ಡಿ ಅಧ್ಯಕ್ಷರ ಗಾದಿ, ಕಾಂಗ್ರೆಸ್ಗೆ ಉಪಾಧ್ಯಕ್ಷರ ಸ್ಥಾನ. ಗುಡಿಬಂಡೆ ಪಟ್ಟಣದಲ್ಲಿರುವ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ನ ಒಟ್ಟು ಹದಿನಾಲ್ಕು ನಿರ್ದೇಶಕರು ಆಯ್ಕೆಯಾಗಿದ್ದು, ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯನ್ನು ಮಾರ್ಚ್ ಹತ್ತರಂದು ಘೋಷಣೆ ಮಾಡಲಾಗಿತ್ತು. ಅದರಂತೆ ಹದಿನಾಲ್ಕು ಮಂದಿ ನಿರ್ದೇಶಕರು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಗೆ ಹಾಜರಾಗಿದ್ದರು. ಅಧ್ಯಕ್ಷ ಸ್ಥಾನಕ್ಕೆ ವೈ ಎ ಅಶ್ವಥ್ ರೆಡ್ಡಿ ಹಾಗೂ ಲಕ್ಷ್ಮೀನಾರಾಯಣ್, ಉಪಾಧ್ಯಕ್ಷ ಸ್ಥಾನಕ್ಕೆ ವೆಂಕಟೇಶಪ್ಪ ಹಾಗೂ ಸರಸ್ವತಮ್ಮರವರು ನಾಮಪತ್ರ ಸಲ್ಲಿಸಿದ್ದರು. ಈ ಪೈಕಿ ವೈ ಎ ಅಶ್ವಥ್ ರೆಡ್ಡಿ ಎಂಟು ಮತಗಳನ್ನು ಪಡೆದು ಅಧ್ಯಕ್ಷರಾಗಿ ಆಯ್ಕೆಯಾದರೆ, ಸರಸ್ವತಮ್ಮರವರು ಒಂಬತ್ತು ಮತಗಳನ್ನು ಪಡೆದು ಉಪಾಧ್ಯಕ್ಷರಾಗಿ ಚುನಾವಣೆಯ ಮೂಲಕ ಆಯ್ಕೆಯಾಗಿದ್ದಾರೆಂದು ಚುನಾವಣಾಧಿಕಾರಿ ಪ್ರೇಮ್ ಕುಮಾರ್ ತಿಳಿಸಿದರು. ಇನ್ನು ತಮ್ಮ ಪಕ್ಷದ ಬೆಂಬಲಿತ ಅಭ್ಯರ್ಥಿ Y A Ashwath Reddy P L D bank ಅಧ್ಯಕ್ಷರಾಗುತ್ತಿದ್ದಂತೆ ಬಿಜೆಪಿ ಪಕ್ಷದ ಮುಖಂಡರು ಸಂಭ್ರಮಾಚರಣೆ ನಡೆಸಿದರು. ಈ ವೇಳೆ ಬಿಜೆಪಿ ಮುಖಂಡ ಹರಿನಾಥ್ ರೆಡ್ಡಿ, ಚಿಕ್ಕಬಳ್ಳಾಪುರ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಕೇಶವ್ ರೆಡ್ಡಿ ಮಾತನಾಡಿದರು.
ಪ್ರಾಥಮಿಕ ಸಹಕಾರ ಮತ್ತು ಕೃಷಿ ಅಭಿವೃದ್ಧಿ ಬ್ಯಾಂಕಿನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ನಿಗದಿಪಡಿಸಿ ವೇಳಾಪಟ್ಟಿಯನ್ನು ಪ್ರಕಟಿಸಲಾಗಿರುತ್ತದೆ. ವೇಳಾಪಟ್ಟಿಯು ಎಲ್ಲ ನಿರ್ದೇಶಕರು ಜಾರಿಯಾಗಿರುವುದರಿಂದ ಸಭೆಯನ್ನು ಕರೆಯಲಾಯಿತು. ಸಭೆ ಸಭೆಗೆ ಅಗತ್ಯ ಕೋರಂ ಇರುತ್ತದೆ. ಆದ್ದರಿಂದ ಸಭೆಯನ್ನು ಮುಂದುವರಿಸಲಾಯಿತು. ಹಾಜರಿ ಎಲ್ಲ ನಿರ್ದೇಶಕರ ಹಾಜರಿ, ಗೈರು ಹಾಜರಿ ಇರುವುದಿಲ್ಲ. ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಗೆ ಸಂಬಂಧಿಸಿದ ನಾಮಪತ್ರ ಸಲ್ಲಿಸಲು ಸಮಯ ಬೆಳಗ್ಗೆ ಹನ್ನೊಂದು ಗಂಟೆ ಹನ್ನೊಂದರಿಂದ ಮಧ್ಯಾಹ್ನ ಹನ್ನೆರಡು ಗಂಟೆಗೆವರೆಗೆ ನಿಗದಿಪಡಿಸಲಾಗಿದ್ದು, ಈ ಸಮಯದಲ್ಲಿ ಈ ಕೆಳಕಂಡ ಅಭ್ಯರ್ಥಿಗಳು ಅಧ್ಯಕ್ಷ ಸ್ಥಾನಕ್ಕೆ ರಾಮ ನಾಮಪತ್ರ ಸಲ್ಲಿಸಿರುತ್ತಾರೆ. Shri Ashwath Ashwath Reddy Y Y A bin Appireddy ಇವರು ಸಲ್ಲಿಸಿದ್ದು, ಸದರಿಯವರಿಗೆ ಶ್ರೀ ರಾಘವೇಂದ್ರ ಎಲ್ ಎ ಇವರು ಸೂಚಿಸಿದ್ದು, ಶ್ರೀ ವೆಂಕಟೇಶ್ ಟಿ ಎ ಇವರು ಅನುಮೋದಿಸಿರುತ್ತಾ ಅನುಮೋದಿಸಿರುತ್ತಾರೆ. ಎರಡನೇದು, ಶ್ರೀ ಲಕ್ಷ್ಮೀನಾರಾಯಣ ಬಿನ್ ಪಾಪಣ್ಣ ಇವರು ನಾಮಪತ್ರ ಸಲ್ಲಿಸಿದ ಸದಸ್ಯ ಸದರಿಯವರಿಗೆ ಶ್ರೀ ಆನಂದ್ ರೆಡ್ಡಿ ಕೆಜಿ ಅವರು ಸೂಚಿಸಿದ್ದು, ಶ್ರೀ ವೆಂಕಟೇಶಪ್ಪ ಎಸ್ ಇವರು ಅನುಮೋದಿಸಿರುತ್ತಾರೆ. ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿರುವ ವಿವರಗಳು: ಶ್ರೀಮತಿ ಸರಸ್ವತಮ್ಮ ಕೋ ಮುನಿರಾಜು ಇವರು ನಾಮಪತ್ರ ಸಲ್ಲಿಸಿದ್ದು, ಸದರಿಯವರಿಗೆ ಶ್ರೀ ಶಿವಣ್ಣ ಎಂ ಇವರು ಸೂಚಿಸಿದ್ದು, ಶ್ರೀ ರಾಜಾರೆಡ್ಡಿ ಕೆ ಎ ಇವರು ಅನುಮೋದಿಸಿರುತ್ತಾ ಅನುಮೋದಿಸಿರುತ್ತಾರೆ. ಇನ್ನೊಂದು ಬಿನ್ ಗಂಗಪ್ಪ ಇವರು ನಾಮಪತ್ರ ಸಲ್ಲಿಸಿದ್ದು, ಸದರಿಯವರಿಗೆ ಶ್ರೀ ಆನಂದ ಆನಂದ್ ಎಂ ಇವರು ಸೂಚಿಸಿದ್ದು, ಶ್ರೀಮತಿ ಸುನೀತಾ ಆರ್ ಇವರು ಅನುಮೋದಿಸಿರುತ್ತ ಅನುಮೋದಿಸಿರುತ್ತಾರೆ. ಪರಿಶೀಲಿಸಿದ್ದು, ನಾಮಪತ್ರಗಳು ಕ್ರಮಬದ್ಧವಾಗಿರುವುದರಿಂದ ನಾಮಪತ್ರಗಳನ್ನು ಊರ್ಜಿತ ಊರ್ಜಿತಗೊಳಿಸಲಾಯಿತು. ಅಧ್ಯಕ್ಷ ಸ್ಥಾನಕ್ಕೆ ಇಬ್ಬರು ಅಭ್ಯರ್ಥಿಗಳು, ಉಪಾಧ್ಯಕ್ಷ ಸ್ಥಾನಕ್ಕೆ ಇಬ್ಬರು ಅಭ್ಯರ್ಥಿಗಳು ಕಣದಲ್ಲಿ ಇರು ಇರುವುದರಿಂದ ಆ, ಮ- ಮತದಾನವನ್ನು ಗುಪ್ತ ಮತದಾನದ ಮೂಲಕ ನಡೆಸಲಾಯಿತು. ಅಧ್ಯಕ್ಷ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ಶ್ರೀ ಅಶ್ವತ್ಥ ರೆಡ್ಡಿ ವೈ ಎ ಬಿನ್ ಇವರು ಎಂಟು ಮತಗಳನ್ನು, ಶ್ರೀ ಲಕ್ಷ್ಮೀನಾರಾಯಣ ಇವರು ಆರು ಮತಗಳನ್ನು ಪಡೆದಿದ್ದು, ಶ್ರೀ ಅಶ್ವಥ್ ರೆಡ್ಡಿ ವೈ ಬಿನ್ ಪಾಪಿರೆಡ್ಡಿ ಇವರು ಅಧ್ಯಕ್ಷರಾಗಿ ಚುನಾಯಿತರಾಗಿರುತ್ತಾರೆ. ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿ ಸ್ಪರ್ಧಿಸಿರುವ ಶ್ರೀ ವೆಂಕಟೇಶಪ್ಪ ಬಿನ್ ಗಂಗಪ್ಪ ಇವರು ಐದು ಮತಗಳನ್ನು, ಶ್ರೀಮತಿ ಸರಸ್ವತಮ್ಮ ಕುಂ ಮುನಿರಾಜು ಇವರು ಒಂಬತ್ತು ಮತಗಳನ್ನು ಪಡೆದಿರುತ್ತಾರೆ. ಆದುದರಿಂದ ಶ್ರೀ ಸರಸ್ವತಮ್ಮ ಇವರು ಕೋ ಮುನಿರಾಜು ಇವರನ್ನು ಉಪಾಧ್ಯಕ್ಷರನ್ನಾಗಿ ಚುನಾಯಿತಲಾಯಿತು ಚುನಾಯಿಸ ಚುನಾಯಿತರಾಗಿರುತ್ತಾರೆ. ಮುಂದುವರೆದು ಸಂಘದ ಅಧ್ಯಕ್ಷರು ಹಾಗೂ ಸಂಘದ ಮುಖ್ಯ ಕಾರ್ಯನಿರ್ವಾಹಕರಿಗೆ ಸಂಘದ ವ್ಯವಹಾರ ಮತ್ತು ಬ್ಯಾಂಕಿನ ವ್ಯವಹಾರವನ್ನು ನಡೆಸಲು ಅಧಿಕಾರ ನೀಡಲಾಯಿತು.
ನಿಮಗೆ ಮೂಲವ್ಯಾಧಿ ಸಮಸ್ಯೆ ಇದೆಯೇ? ಹೊನ್ನಳ್ಳಿಯ ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆಯಲ್ಲಿ ಕ್ಷಾರಸೂತ್ರ ಕ್ಷಾರಕರ್ಮ ಸ್ಕ್ಲೆರೋಥೆರಪಿ ಮೂಲಕ ಶಸ್ತ್ರಚಿಕಿತ್ಸೆ ರಹಿತ ಶೇಕಡ ನೂರರಷ್ಟು ಪರಿಹಾರ ಖಚಿತ. ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆ, ಖಾಸಗಿ ಬಸ್ ನಿಲ್ದಾಣದ ಪಕ್ಕ, ಕುರಿ ಮಾರುಕಟ್ಟೆ ಮುಂಭಾಗ, ಹೊನ್ನಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Moga Sultan B Pathan, M S general surgeon, C O L J B ಆಸ್ಪತ್ರೆ, mobile number nine double eight double zero four nine zero nine three.
ಬಿಡೋದಿಲ್ಲ ನಮ್ಮ ಸಂಸದರು. ನಾವು ಏನೇ ಕಷ್ಟ ಆಗಲಿ ಬಂದು ವಿಚಾರಿಸಿ ಅವ್ರ ಕಷ್ಟ ಸುಖಗಳಿಗೆ ನಾವು ಹೊಂದ್ಕೊಂಡು ಹೋಗ್ತೀವಿ. ಅದೇ ರೀತಿಯಲ್ಲಿ ಬ್ಯಾಂಕು ಗುಡಿಬಂಡೆಯಲ್ಲಿ ಬಂದಿರೋದು. ಈ ಟೈಮ್ನಲ್ಲಿ ಎನ್ ಡಿ ಎ ಕ್ಯಾಂಡಿಡೇಟ್ ಆಗಿ ಅಶ್ವಥ್ ನಾರಾಯಣ ರೆಡ್ಡಿ ಅವರು ಗೆದ್ದಿದ್ದಾರೆ. ಇದಕ್ಕೆಲ್ಲ ನಮಗೆ ಖುಷಿ ತಂದಿದೆ. ಪ್ರತಿಯೊಬ್ಬ ಮುಖಂಡರು ಕೆಲಸ ಮಾಡಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮುಂದೇನೂ ಅಷ್ಟೇ, ಮೊನ್ನೆ ಆರು ಕೋಟಿ ರೂಪಾಯಿ ಕೆಲಸ ಮಾಡಿದ್ದಾರೆ ನಮ್ಮ ಸಂಸದರು. ಅದೇ ರೀತಿಯಲ್ಲಿ ಇನ್ನೂ ಇಂಪ್ರೂವ್ಮೆಂಟ್ ಮಾಡಿ ಬಾಗೇಪಲ್ಲಿ, ಗುಡಿಬಂಡೆನಲ್ಲಿ ಎಲ್ಲ ಮಾಡ್ತೀವಿ. ಇವಾಗ ಮಾಡಿರೋದು ರೋಡ್ಗಳು, ಮಿಕ್ಕಿದ್ದು ರೋಡ್ಗಳು ನೋಡ್ರಿ ಯಾವ ರೀತಿ ಆಗಿದೆ. ಎಷ್ಟು ವರ್ಷಗಳಿಂದ, ಹದಿನೈದು ವರ್ಷದಿಂದ ಎಮ್ ಎಲ್ ಎ ಆಗಿ ಬಾಗೇಪಲ್ಲಿ ತಾಲೂಕು ಏನಾಗಿದೆ ಅಂತಕ್ಕಂಥದ್ದನ್ನ ನೋಡ್ಬೇಕು ನೀವು. ಅದೇ ರೀತಿಯಲ್ಲಿ ನೆಕ್ಸ್ಟ್ ಯಾರೋ ಒಬ್ಬರು ಯಾರಾದರೂ ಆಗಲಿ, ನಮ್ಮ ಕ್ಯಾಂಡಿಡೇಟ್ಸು ಎಮ್ ಎಲ್ ಎ ಆಗ್ತಾರೆ. ಅವ್ರ ಮುಖಾಂತರ ಒಳ್ಳೆ ರೋಡ್ಗಳು, ಬಿಲ್ಡಿಂಗ್ಸು, ಮತ್ತೊಂದು ಎಲ್ಲ ಕ ಕೆಲಸಗಳನ್ನು ಮಾಡಿಸ್ಕೊಡೋದಕ್ಕೆ ಸಂಸದರು ಇರ್ತಾರೆ, ನಾವಿರ್ತೀವಿ, ಎಲ್ಲ ಈ ಕ್ಷೇತ್ರದ ಮುಖಂಡರು ಇರ್ತಾರೆ. ಈ ಕ್ಷೇತ್ರದ ಮುಖಂಡರು ಇಂಪಾರ್ಟೆಂಟು, ಮುಖ್ಯವಾಗಿ ಅವರೇ ಬೇಕಾಗಿರೋದು. ಇವತ್ತಿನ ದಿವಸ ಎಲ್ಲ ಸಾಧಿಸಿ ಒಂದು P L D bank president ಮಾಡಿರ್ತಕ್ಕಂಥ ಮುಖಂಡರಿಗೆಲ್ಲ ನಾನು ವಂದನೆಗಳು ಸಲ್ಲಿಸ್ತೀನಿ ಮತ್ತು ನಿಮಗೆಲ್ಲ ಬಂದಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅಧ್ಯಕ್ಷರ ಚುನಾವಣೆ, ಉಪಾಧ್ಯಕ್ಷರ ಚುನಾವಣೆ ಇಂದು ನಡೀತು. ಅದರಲ್ಲಿ ಎಂಟು ಮತಗಳನ್ನು ಪಡ್ಕೊಂಡು ನಾನು ಜಯಶೀಲನಾಗಿದ್ದೇನೆ. ತುಂಬ ಸಂತೋಷದ ವಿಚಾರ. ಎಲ್ಲ ಬ್ಯಾಂಕಿನ ನಿರ್ದೇಶಕರು ಪಕ್ಷ ಪಕ್ಷಭೇದ ಮರೆತು ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಅವರಿಗೆಲ್ಲ ಮೊದಲನೇದಾಗಿ ನಾನು ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಹಾಗೆ ಬ್ಯಾಂಕ್ನ ಎಂಬತ್ತರಿಂದ ತೊಂಬತ್ತು ಶೇಕಡ ತೊಂಬತ್ತು ಪರ್ಸೆಂಟ್ ವಸೂಲಾತಿ ಮಾಡಿ ಆ, ಬ್ಯಾಂಕಿಗೆ ಹೆಚ್ಚು ಹೆಚ್ಚು ಅನುದಾನವನ್ನು ತಂದು ರೈತರಿಗೆ ಆ, ದೊಡ್ಡ ದೊಡ್ಡ ಹೆಚ್ಚು ಲೋನ್ ಸಾಲಗಳನ್ನು ಕೊಡೋದಕ್ಕೆ ಶ್ರಮಿಸ್ತೀನಿ ಅಂತ ಹೇಳ್ತಾ ಈ ಸಮಯದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ವೇಳೆ ಬಿಜೆಪಿ ಮುಖಂಡರಾದ ಚೆನ್ನಕೃಷ್ಣಾರೆಡ್ಡಿ, ತಟ್ಟಹಳ್ಳಿ ಮದ್ದಿರೆಡ್ಡಿ, ಚಂದ್ರಶೇಖರ್, ಚೆಂಡೂರು ರಾಮಂಜಿ ಭೈರಪ್ಪ, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕರಾದ ವೆಂಕಟೇಶಪ್ಪ, ಸುನೀತಾ, ಆನಂದ್, ಚಿಕ್ಕಕುರುಬಹಳ್ಳಿ ಅಧ್ಯಕ್ಷ ಪಾವ್ಜಿನಹಳ್ಳಿ ನಾಗರಾಜ್ ರೆಡ್ಡಿ, ಪರಗೋಡು ವಿಎಸ್ಎಸ್ಎನ್ ಅಧ್ಯಕ್ಷ ಗೋಪಾಲ್ ಕೃಷ್ಣ, ಕೋರೇನಹಳ್ಳಿ ಶ್ರೀನಿವಾಸಪ್ಪ, ಅಂಬರೀಶ್, ವೆಂಕಟೇಶ್, ಮುರಳಿ ಸೇರಿದಂತೆ ಹಲವರು ಹಾಜರಿದ್ದರು.